JEEth media network ಎಂದೆಂದಿಗೂ ನಿಮ್ಮೊಂದಿಗೆ.
ಮನೆಯಲ್ಲೇ ಇರುವಂತಹ ಕೆಲವೊಂದು ಐಟಮ್ಸ್ಗಳನ್ನು ಇಟ್ಕೊಂಡು ನಾವು ಸರಳವಾಗಿ ರೆಮಿಡಿ ಮಾಡಿ ಹೇಗೆ ಗೆಲ್ಲಬಹುದು ಅನ್ನುವಂತಹ ಈ ಸಂಚಿಕೆಯಲ್ಲಿ ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ಪೊರಕೆ. ಯೂಸ್ ಮಾಡಿದಂಥ ಪೊರಕೆಯನ್ನ ಯಾವ ದಿನ ಮನೆಯಿಂದ ಹೊರಗಡೆ ಹಾಕಿದ್ರೆ ಸಂಪತ್ತು ಬರುತ್ತೆ ಅನ್ನುವ ರಹಸ್ಯ ಹೇಳ್ಕೊಡ್ತೀನಿ. ಸಾಕ್ಷಾತ್ ಪೊರಕೆಗೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪೂಜೆ ಮಾಡ್ತೀವಿ. ಈ ದಿನ ಈ ಸಮಯದಲ್ಲಿ ಪೊರಕೆಯನ್ನ ಬಿಸಾಡಿದ್ರೆ ಮನೆಯಿಂದ ನೆಗೆಟಿವ್ ಎನರ್ಜಿ ಹೋಗೋದಲ್ಲದೆ ಸಂಪತ್ತು ಮನೆ ಒಳಗಡೆ ಬರುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEEth media network ವಾಹಿನಿಯ ಈ ವಿಶೇಷ ಪ್ರಕೃತಿಯ ಮಡಿನಲ್ಲಿ ಸುಂದರವಾದಂತಹ ಅದ್ಭುತವಾದಂತಹ ವಿಷಯವನ್ನ ಕನ್ವೆ ಮಾಡುವ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಜೀತ್ ಸ್ಪೆಷಲ್ ಅಂತ ಹೇಳಿ ಈ ಗ್ರೀನರಿಯಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ತುಂಬ ಸಂಚಿಕೆಗಳನ್ನು ನಾವು ತರ್ತಾನೆ ಇರ್ತೀವಿ. ಅದರಲ್ಲೂ ಕೂಡ ಕೆಲವೊಂದು ರೆಮಿಡಿಗಳ ಕಾರ್ಯಕ್ರಮ ಬಹಳ ಬಹಳ ಜನಪ್ರಿಯ ಆಗಿದೆ. ಉದಾಹರಣೆಗೆ ಬಾಚಣಿಕೆಯ ರೆಮಿಡಿ, ಅದನ್ನು ಇದೇ ಸುಂದರವಾದಂತಹ ಪ್ರಕೃತಿಯ ಮಡಿಲಿನಲ್ಲಿ ನಾವು ಮಾಡಿದ್ವಿ. ಇವತ್ತು ಕೂಡ ಗೃಹ ಬಳಕೆ ಅಂದರೆ ಮನೆಯಲ್ಲೇ ಇರುವಂತಹ ಕೆಲವೊಂದು ಐಟಮ್ಸ್ಗಳನ್ನು ಇಟ್ಕೊಂಡು ನಾವು ಸರಳವಾಗಿ ರೆಮಿಡಿ ಮಾಡಿ ಹೇಗೆ ಗೆಲ್ಲಬಹುದು ಅನ್ನುವಂತಹ ಈ ಸಂಚಿಕೆಯಲ್ಲಿ ಒಂದು ಈ ವಿಶೇಷವಾದಂಥ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದರೆ ಪೊರಕೆ. ನೋಡಿ, ಸಾಕಷ್ಟು ಜನರಲ್ಲಿ ಈ ಪ್ರಶ್ನೆ ಇತ್ತು, ಎಲ್ಲರಲ್ಲೂ ಬರುತ್ತೆ. ಯಾಕೆಂದರೆ ಪೊರಕೆ ಇಲ್ಲದಿರುವ ಮನೆಯೇ ಇಲ್ಲ ಅಂತ ಹೇಳ್ಬೋದು ಅಲ್ವಾ? ಯಾಕೆಂದರೆ ಮನೆ ಕ್ಲೀನ್ ಮಾಡೋದಕ್ಕೆ ನಾವು ಪೊರಕೆಯನ್ನು ಯೂಸ್ ಮಾಡೇ ಮಾಡ್ತೀವಿ. ಆದರೆ ಆ ಪೊರಕೆ ಅನ್ನೋದೇನಿರುತ್ತಲ್ಲ, ಆ ಪೊರಕೆಯನ್ನು ನಾವು ಯಾವ ದಿವಸ ಬಿಸಾಕಬೇಕು ಗುರುಗಳೇ ಅಂತ ಸಾವಿರಾರು ಅಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಕೇಳ್ತಾ ಇದ್ರು, ಮೆಸೇಜ್ ಮಾಡ್ತಾ ಇದ್ರು, ಫೋನ್ ಮಾಡ್ತಾ ಇದ್ರು. ನಾನು ಹೇಳಿದ್ದೆ, ಈ ಸಮಯಾವಕಾಶದ ಕೊರತೆಯಿಂದ ನನಗೆ ಅದೊಂದು ಸಂಚಿಕೆನ ಮಾಡಲಿಕ್ಕಾಗಿಲ್ಲ, ದಯಮಾಡಿ ಕ್ಷಮಿಸಿ, ನಾನು ಖಂಡಿತವಾಗಿ ಆದಷ್ಟು ಬೇಗ ಆ ಸಂಚಿಕೆ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಈ ಒಂದು ಮಾಲಿಕೆಯಲ್ಲಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಹಾಗಾದರೆ ಆ ಯೂಸ್ ಮಾಡಿದಂಥ ಪೊರಕೆಯನ್ನು ಯಾವ ದಿನ ಮನೆಯಿಂದ ಹೊರಗಡೆ ಹಾಕಿದರೆ ಸಂಪತ್ತು ಬರುತ್ತೆ ಅನ್ನುವ ರಹಸ್ಯ ಹೇಳ್ಕೊಡ್ತೀನಿ. ಇಲ್ಲಿ ವೀಕ್ಷಕರು ಒಂದು ಅರ್ಥ ಮಾಡ್ಕೋಬೇಕು. ಅವ್ರೇನು ಅನ್ಕೋತಾ ಇದ್ರು, ಸುಮ್ಮನೆ ಪೊರಕೆ ಹಳೇದಾಯ್ತು ನಾವು ಮನೆಯಿಂದ ಬಿಸಾಕ್ಬಿಡ್ತೀವಿ. ಹಂಗಲ್ಲ, ಯಾವ ದಿವಸ ಬೇಕೋ ಆ ದಿವಸ ಬಿಸಾಕೋ ಹಾಗಿಲ್ಲ ಪೊರಕೆನ. ಇದರಿಂದ ಏನಾಗುತ್ತೆ ಅಂದರೆ ಸಂಪತ್ತು ನಷ್ಟ ಆಗುತ್ತೆ. ಹೌದು, ಯಾಕೆ ಅಂತಂದರೆ ಪೊರಕೆಯನ್ನು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಪೊರಕೆಯನ್ನ ಮನೆಯಿಂದ ಹೊರಗಡೆ ಬಿಸಾಕೋದಕ್ಕೆ ಇಂತಿಂಥ ನಿರ್ದಿಷ್ಟ ದಿನಗಳನ್ನು ಗೊತ್ತು ಮಾಡಿದ್ದಾರೆ ನಮ್ಮ ಹಿರಿಯರು ವೇದ ಪುರಾಣಗಳಲ್ಲಿ. ಯಾವ ದಿವಸ ಬೇಕೋ ಆ ದಿವಸ ಬಿಸಾಕೋ ಹಾಗಿಲ್ಲ. ಯಾಕೆಂದರೆ ಸಾಕ್ಷಾತ್ ಪೊರಕೆಗೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪೂಜೆ ಮಾಡ್ತೀವಿ ದೀಪಾವಳಿ ಸಂದರ್ಭದಲ್ಲೂ ಕೂಡ.
ಹಾಗಾಗಿ ಈ ಪೊರಕೆಯನ್ನ ನಾವು ಗೌರವಿಸಿ ಆದರಿಸಿ ಲಕ್ಷ್ಮೀ ಸ್ವರೂಪ ಅಂತ ಹೇಳೋದ್ರಿಂದ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಪರ್ಟಿಕ್ಯುಲರ್ ದಿವಸ ಹಾಗೂ ಸಮಯ ಕೂಡ ಇದೆ. ಅದು ಯಾವುದು ಅಂತ ಹೇಳ್ತೀನಿ ವೀಕ್ಷಕರೇ. ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನು ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಏನು ಸೌಲಭ್ಯ ಗುರುಗಳೇ ಅಂತ ಕೇಳ್ತೀರಾ. ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂಥ ವಿಶೇಷ ವಿಡಿಯೋ ಆಧ್ಯಾತ್ಮ ನೋಡಿ, ಈ ಥರದ ಪ್ರಕೃತಿಯಲ್ಲಿ ಮಾಡುವಂಥ ಸುಂದರ ವಿಡಿಯೋಗಳು ಅತಿ ಬೇಗ ಫಸ್ಟ್ ಪ್ರಯಾರಿಟಿಯಲ್ಲಿ ನಿಮಗೆ ರೀಚ್ ಆಗುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯವನ್ನು ಆರಂಭ ಮಾಡೋಣ. ನೋಡಿ, ಪೊರಕೆಯನ್ನು ಯಾವ ದಿವಸ ಬಿಸಾಕಬೇಕು ಅಂತ ಹೇಳ್ತೀನಿ. ಆದರೆ ಅದಕ್ಕಿಂತ ಮುಂಚಿತವಾಗಿ ಎಲ್ಲರೂ ಮಾಡುವಂಥ, ಸುಮಾರು ಜನ ಮಾಡುವಂತಹ ಸಾಮಾನ್ಯ ತಪ್ಪನ್ನು ಹೇಳ್ತೀನಿ. ಪೊರಕೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಶುಕ್ರವಾರ ಮನೆಯಿಂದ ಹೊರಗಡೆ ಬಿಸಾಕಬೇಡಿ. ಯಾಕೆಂದರೆ ಶುಕ್ರವಾರ ನಾವು ಪೊರಕೆಯನ್ನು ಮನೆಯಿಂದ ಹೊರಗಡೆ ಬಿಸಾಕಿದ್ರೆ ಮಾತೆ ಮಹಾಲಕ್ಷ್ಮಿಗೆ ಅವಮಾನಿಸಿದಂತೆ, ಮನೆಯಿಂದ ಹೊರಗಡೆ ಕಳಿಸಿದಂತೆ ಅನ್ನುವಂತಹ ವಾಡಿಕೆ ನಂಬಿಕೆ ಇರೋದ್ರಿಂದ ದಯಮಾಡಿ ದಯಮಾಡಿ ಶುಕ್ರವಾರ ಹಳೆಯ ಪೊರಕೆ, ನೋಡಿ ಹಳೆಯ ಪೊರಕೆ ನಾನು ಹೇಳ್ತಾ ಇರೋದು, ಯೂಸ್ ಮಾಡಿದಂಥ ಹಳೆ ಪೊರಕೆಯನ್ನು ಶುಕ್ರವಾರ ಮನೆಯಿಂದ ಹೊರಗಡೆ ಬಿಸಾಡಬಾರದು. ಇನ್ನು ಒಂದು ವಿಶೇಷವಾದಂಥದ್ದೇನು ಅಂತಂದರೆ, ಇನ್ನು ನೆಕ್ಸ್ಟ್ ಹೇಳ್ತೀನಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಬಳಸಿದ ಪೊರಕೆಯನ್ನು ಹಾಗೆ 6 ತಿಂಗಳು, 9 ತಿಂಗಳು, ವರ್ಷ, 2 ವರ್ಷ, 3 ವರ್ಷ ಅದು ಚೆನ್ನಾಗಿದೆಯಲ್ಲ ಚೆನ್ನಾಗಿದೆಯಲ್ಲ ಅಂತ ಬಳಕೆನೇ ಮಾಡ್ತಿರ್ತಾರೆ. ದಯಮಾಡಿ ಅಂತ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಪೊರಕೆಯನ್ನು ಫ್ರೀಕ್ವೆಂಟಾಗಿ ಅಟ್ಲೀಸ್ಟ್ 6 ತಿಂಗಳು, 9 ತಿಂಗಳು ಹೋಗಲಿ, ಹಬ್ಬಬ್ಬ ಅಂದರೆ ಒಂದು ವರ್ಷಕ್ಕಾದರೂ ಚೇಂಜ್ ಮಾಡ್ಕೊಳ್ಳಿ. ಅದೇ ಪೊರಕೆಯನ್ನು ಬಳಸೋದ್ರಿಂದ ಅದರಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಅಕ್ಯುಮುಲೇಟ್ ಆಗಿರುತ್ತೆ. ಈಗ ಯಾವ ದಿನ ಬಿಸಾಡಬಾರ್ದು ಅಂತ ಹೇಳ್ತೀನಿ. ಈ ಮೊದಲ ಹಂತದಲ್ಲಿ ನಾನು ಹೇಳಿದ್ದೆ ಶುಕ್ರವಾರ ಬಿಸಾಡಬಾರ್ದು ಅಂತ. ಈಗ ವಿಶೇಷವಾಗಿ ಇನ್ನೂ ಒಂದು ದಿನ ಇದೆ, ಅದು ಯಾವುದಪ್ಪ ಅಂತಂದರೆ ಹುಣ್ಣಿಮೆ. ಹೌದು ವೀಕ್ಷಕರೇ, ಹುಣ್ಣಿಮೆಯ ದಿನ ಪೊರಕೆಯನ್ನು ಬಿಸಾಡಬಾರ್ದು. ಹುಣ್ಣಿಮೆ ದಿನ ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಈ ಭೂಲೋಕದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಪೊರಕೆಯನ್ನು ಹುಣ್ಣಿಮೆಯ ದಿನ ಬಿಸಾಡಬಾರದು. ಹಾಗೆ ಕೆಲವು ವಿಶೇಷ ಹಬ್ಬಗಳ ಸಂದರ್ಭದಲ್ಲಿ ಸಾಡೆತಿನಿ ಮುಹೂರ್ತ ಇರುತ್ತೆ, ಯುಗಾದಿ, ಅಕ್ಷಯ ತೃತೀಯ, ಬಸವ ಜಯಂತಿ ಅಂತ ಹೇಳ್ತೀವಿ, ಆಮೇಲೆ ದೀಪಾವಳಿ ಪಾಡ್ಯ, ಧನತ್ರಯೋದಶಿ, ಅಕ್ಷಯ ತೃತೀಯ, ಈ ರೀತಿಯಾದಂತಹ ವಿಶೇಷ ವಿಶೇಷ ಹಬ್ಬಗಳ ಸಂದರ್ಭದಲ್ಲೂ ಕೂಡ ಪೊರಕೆಯನ್ನು ಮನೆಯಿಂದ ಹೊರಗಡೆ ಬಿಸಾಡಬಾರ್ದು. ಆಮೇಲೆ ಯಾವ ಸಮಯದಲ್ಲಿ ಬಿಸಾಡಬಾರ್ದು ಅಂತಂದರೆ ಬೆಳಗಿನ ಸಮಯ. ಬೆಳಗಿನ ಸಮಯದಲ್ಲಿ ಯಾರು ಹಳೆಯ ಪೊರಕೆಯನ್ನು ಮನೆಯಿಂದ ಹೊರಗಡೆ ಬಿಸಾಡ್ತಾರೆ, ಲಕ್ಷ್ಮಿ ಹಾಗೆ ಹೊರಗಡೆ ಹೊರಟೋಗುವಂಥದ್ದು. ಹಾಗಾಗಿ ಇಂತಹ ಸಂದರ್ಭ ನೋಡಿ ಎಷ್ಟೊಂದು ತಪ್ಪುಗಳನ್ನು ಮಾಡ್ತಿರ್ತೀವಲ್ವ. ಇನ್ನು ಕೆಲವೊಬ್ರು ಏನು ಮಾಡಿರ್ತಾರೆ ಅಂತಂದರೆ, ಹಿಂದಿನ ದಿನ ಹೊಸ ಪೊರಕೆಯನ್ನು ತಂದಿಟ್ಕೊಂಡಿರ್ತಾರೆ. ಹಾಗಾದರೆ ಹಳೆ ಪೊರಕೆ ಯಾವಾಗ ಬಿಸಾಕಬೇಕು? ಸರಿ, ನಾಳೆ ಬೆಳಗ್ಗೆ ಕಸ ಗುಡಿಸ್ತೀವಲ್ಲ, ಹೇಗೂ ಮನೆ ಕಸ ಗುಡಿಸ್ಕೊಳ್ಳೋದು, ಅದೇ ಟೈಮಲ್ಲಿ ಡಸ್ಟ್ಬಿನ್ಗೋ ಅಥವಾ ಕಸ ತಗೊಂಡು ಹೋಗುವಂಥ ಗಾಡಿಗಳು ಬರುತ್ತೆ, ಅದಕ್ಕೆ ಹಾಕ್ಬಿಡೋಣ ಅಂತ. ಅದು ಯಾವ ಸಮಯ ಆಗಿರುತ್ತೆ ವೀಕ್ಷಕರೇ? ಬೆಳಗಿನ ಸಮಯ. ಬೇಡ, ಬೆಳಗಿನ ಸಮಯದಲ್ಲಿ ಪೊರಕೆಯನ್ನು ಬಿಸಾಕಬಾರ್ದು.
ಶುಕ್ರವಾರ ಬಿಸಾಕಬಾರ್ದು, ಹುಣ್ಣಿಮೆಯ ದಿವಸ ಬಿಸಾಕಬಾರ್ದು, ಹಾಗೂ ವಿಶೇಷ ಹಬ್ಬಗಳ ಸಂದರ್ಭದಲ್ಲಿ ನಿಮ್ಮ ಹಳೆಯ ಯೂಸ್ ಮಾಡಿದಂಥ ಪೊರಕೆಯನ್ನು ಬಿಸಾಡಕೂಡದು. ಇದರಿಂದ ಮಾತೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾಳೆ. ಹಾಗಾದರೆ ಹಳೆಯ ಯೂಸ್ ಮಾಡಿದಂಥ ಪೊರಕೆಯನ್ನ ಯಾವ ದಿವಸ ಬಿಸಾಕಬೇಕು ಗುರುಗಳೇ ಅಂತ ಕೇಳ್ತೀರಲ್ವಾ? ಮೇಜರ್ ಕ್ವಶನ್ ಬರುತ್ತೆ. ಇದರಲ್ಲಿ ನೋಡಿ ಒಂದು ರಹಸ್ಯ ಅಡಗಿದೆ. ಈ ದಿನ ಈ ಸಮಯದಲ್ಲಿ ಪೊರಕೆಯನ್ನ ಬಿಸಾಡಿದ್ರೆ ಮನೆಯಿಂದ ನೆಗೆಟಿವ್ ಎನರ್ಜಿ ಹೋಗೋದಲ್ಲದೆ ಸಂಪತ್ತು ಮನೆ ಒಳಗಡೆ ಬರುತ್ತೆ. ಹಾಗಾದ್ರೆ ಆ ದಿವಸ ಸಮಯ ಯಾವುದು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾವಾಗಲೂ ನಾವು ಹಳೆಯ ಯೂಸ್ ಮಾಡಿದಂತಹ ಪೊರಕೆಯನ್ನ ಶನಿವಾರ ಮಾತ್ರ ಬಿಸಾಡಬೇಕು. ಶನಿವಾರ ರಾಹುಕಾಲದಲ್ಲಿ, ಶನಿವಾರ ಪ್ರದೋಷ ಕಾಲದಲ್ಲಿ, ಸಾಯಂಕಾಲದ ಸಮಯದಲ್ಲಿ ಪೊರಕೆಯನ್ನ ಬಿಸಾಡಬೇಕು. ಈ ರೀತಿ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗುತ್ತೆ. ನೋಡಿ, ಶನಿ ಭಗವಾನರು ಕರ್ಮದ ಜೊತೆಗೆ ಅಸೋಸಿಯೇಟ್ ಆಗಿರ್ತಾರೆ. ಶನಿ ಭಗವಾನರು ನೆಗೆಟಿವ್ ಎನರ್ಜಿ, ನಮ್ಮ ದುಃಖ, ನಮ್ಮ ಅನ್ಯಾಯ, ಏನೇನು ಜೀವನದಲ್ಲಿ ಸಫರಿಂಗ್ಸ್ ಇರುತ್ತೆ ಅದನ್ನ ಎಲ್ಲವನ್ನ ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಪ್ರತಿದಿನ ಮನೆಯಲ್ಲಿ ಏನು ಕಸ ಗುಡಿಸಿರ್ತೀವಿ, ನೆಗೆಟಿವ್ ಎನರ್ಜಿಯನ್ನು ಹೊರಗಡೆ ಹಾಕಿರ್ತೀವಿ, ಅದರಲ್ಲಿ ನೆಗೆಟಿವ್ ಎನರ್ಜಿ ಸಂಚಯ ಆಗಿರುತ್ತೆ. ಮನೆಯ ಸದಸ್ಯರ ಎಲ್ಲ ಎನರ್ಜಿ ಕೂಡ ಅಕ್ಯುಮುಲೇಟ್ ಆಗಿರುತ್ತೆ, ನೆಗೆಟಿವ್ ಎನರ್ಜಿ. ಹಾಗಾಗಿ ಶನಿವಾರ ಅದನ್ನ ಬಿಸಾಡೋದ್ರಿಂದ ಅದರ ಜೊತೆ ಜೊತೆಗೆ ಅದು ಹಾಗೆ ನೆಗೆಟಿವ್ ಎನರ್ಜಿಯನ್ನು ತೆಗೆದುಕೊಂಡು ಹೋಗುತ್ತೆ. ಶನಿವಾರ ಹಳೆಯ ಪೊರಕೆಯನ್ನು ಬಿಸಾಡೋದ್ರಿಂದ ಸಾಕಷ್ಟು ಸಂಪತ್ತು ಮನೆಗೆ ಬರುತ್ತೆ ಅನ್ನುವಂಥ ನಂಬಿಕೆ ಇದೆ ವೀಕ್ಷಕರೇ. ನೋಡಿ, ನಿಮಗೆ ಗೊತ್ತೇ ಇರಲಾರದಂತಹ ವಿಶೇಷ ವಿನೂತನ ವಿಭಿನ್ನವಾದಂತಹ ಈ ಪೊರಕೆಯ ಬಗ್ಗೆ ವಿಷಯವನ್ನು ತಿಳಿಸಿದ್ದೀನಿ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮೊಟ್ಟಿಗೆ ಈ ವಿಡಿಯೋನ ಇಟ್ಕೊಂಡು ಕೊಡೋದು ಬೇಡ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರು ಎಲ್ರಿಗೂ ವಿಡಿಯೋ ಶೇರ್ ಮಾಡಿ. ಮತ್ತೆ ಇಂತಹದ್ದೇ ಅದ್ಭುತ ನಮ್ಮ ಸಂಪ್ರದಾಯ, ನಮ್ಮ ಕಲ್ಚರ್ ಏನಿದೆ, ಸಂಸ್ಕೃತಿ ಏನಿದೆ, ಇದರ ವಿಶೇಷ ವಿಷಯಗಳನ್ನು ಹೊತ್ತು ಈ ಪ್ರಕೃತಿಯ ಸುಂದರವಾದಂಥ ಮಡಿಲಿನಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಓಂ ನಮೋ ಭಗವತೆ ವಾಸುದೇವಾಯ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.